ತಮಿಳುನಾಡಿಗೆ ಕಾವೇರಿ ನೀರನ್ನು ಹರಿಸುತ್ತಿರುವುದನ್ನು ಖಂಡಿಸಿ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಅರವತ್ತ್ ದಿನದ ಪ್ರತಿಭಟನಾ ಧರಣಿ ನಡೆಸಲಾಯಿತು ಈ ದಿನದ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿ ಮಾತನಾಡಿದ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರು ಹಾಗೂ ಚಲನಚಿತ್ರ ನಾಯಕ ನಟರಾದ ಜಯಪ್ರಕಾಶ್ ಜೆಪಿ ರವರು ಮಾತನಾಡಿ ಕಾವೇರಿ ನೀರನ್ನು ಹೆಚ್ಚುವರಿಯಾಗಿ ಬಳಸಿಕೊಳ್ಳುವ ದುರುದ್ದೇಶದಿಂದ ತಮಿಳುನಾಡು ಗುಟ್ಟಾಗಿ ಕಾವೇರಿ ನದಿ ಗುಂಡಾರ್ ನದಿ ಮತ್ತು ಒಯ್ದೈ ನದಿಗಳ ಜೋಡಣೆಯನ್ನು ಈಗಾಗಲೇ ಜಮೀನುಗಳನ್ನು ಭೂಸ್ವಾಧೀನ ಮಾಡಿಕೊಂಡು ಈ ಯೋಜನೆಯನ್ನು ಕಾರ್ಯರೂಪಕ್ಕೆ ತರಲು ಮುಂದಾಗಿದ್ದಾರೆ ಈ ಕೂಡಲೇ ಕರ್ನಾಟಕ ಸರ್ಕಾರ ಮಧ್ಯ ಪ್ರವೇಶಿಸಿ ಆ ಯೋಜನೆಯನ್ನು ತಡೆಯಬೇಕೆಂದು ಒತ್ತಾಯಿಸಿದ್ದಾರೆ ಭರ್ತಿ ಆಗೋರ್ದು ಮತ್ತೆ ಮಳೆ ಬಂದು ಡ್ಯಾಮ್ ಭರ್ತಿ ಆಗೋವರೆಗೂ ಕೂಡ ಕಾವೇರಿ ನೀರು ವಿಚಾರದಲ್ಲಿ ನಾವು ಕರ್ನಾಟಕ ಸರ್ಕಾರನ ಮನವಿನೂ ಮಾಡಲ್ಲ ಅವ್ರಿಗೆ ಏನು ಒತ್ತಾಯನೂ ಮಾಡಲ್ಲ ಯಾಕೆ ನೀರು ಅರ್ಧ ಹೊಟ್ಟೋಗಿದೆ ಇನ್ನೇನು ಅರ್ಧೋಗಿ ನೀರು ವಾಪಸ್ ತರ್ತಾರ ಅವರು ಕಾಂಗ್ರೆಸ್ ಸರ್ಕಾರದವರು ತಿಂತಾ ತರಲ್ಲ ಅವ್ರು ತುಂಬ ವಿಫಲರಾಗಿದ್ದಾರೆ ಕಾವೇರಿ ನೀರು ಉಳಿಸ್ಕೊಳ್ಳೋದ್ರಲ್ಲಿ ಯಾವ ಕಾಲಕ್ಕೂ ಈ ಸರ್ಕಾರನ ಈ ಸರ್ಕಾರ ನೇತೃತ್ವ ವಹಿಸಿರೋದನ್ನು ಕನ್ನಡಿಗರು ಮರೆಯದಿಲ್ಲ ಅಂಥ ಘಟನೆ ನಡೆದೋಗಿದೆ ನೀರು ಹಾಗಾಗಿ ನಾವು ಇನ್ನೇನಿದ್ರು ಕೂಡ ಕಾವೇರಿ ಕ್ರಿಯಾ ಸಮಿತಿಯ ಹೋರಾಟ ಡೆಲ್ಲಿ ಕಡೆಗೆ ಮಾತ್ರ ನಾವು ಮುಖ ಮಾಡ್ತೀವಿ ಏನಕ್ಕೆ ಅಂದರೆ ನಾವು ರಾಜ್ಯಪಾಲರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡಲೇಬೇಕು ರಾಜ್ಯ ಸರ್ಕಾರ ಈ ನಾಡಿನ ನೆಲ ಜಲ ಭಾಷೆ ಸಂಸ್ಕೃತಿ ಬಗ್ಗೆ ಕೆಲಸ ಮಾಡ್ತಾ ಇಲ್ಲ ಉಳಿಸ್ಕೊಡ್ತಾ ಇಲ್ಲ ಕನ್ನಡದ ಏನು ಹಕ್ಕಿದೆ ನೀರಿನ ಬಗ್ಗೆ ಇರ್ಬೋದು ಭಾಷೆ ಬಗ್ಗೆ ಇರ್ಬೋದು ಮತ್ತು ನೆಲದ ಬಗ್ಗೆ ಇರ್ಬೋದು ಯಾವುದ್ರ ಬಗ್ಗೆ ಇರ್ಬೋದು ಅದಕ್ಕೆ ಕರ್ನಾಟಕ ರಕ್ಷಣೆ ಕೊಟ್ಟು ಉಳಿಸ್ಕೋಬೇಕಾಗಿತ್ತು ಆ ಕೆಲಸ ಮಾಡ್ತಾ ಇಲ್ಲ ಆದ್ದರಿಂದ ಕೇಂದ್ರ ಸರ್ಕಾರ ಮಧ್ಯೆ ಪ್ರವೇಶ ಮಾಡಬೇಕು ಅಂತೇಳಿ ನಾವು ರಾಜ್ಯ ಮನವಿ ಮಾಡ್ತಿದ್ದೆ ಮತ್ತು ಏನು ಕಾವೇರಿ ನ್ಯಾಯಮಂಡಳಿ ಇದೆ ಅದನ್ನು ಕೂಡ ರದ್ದುಪಡಿಸಿ ಹೊಸದಾಗಿ ಹೊಸದಾಗಿ ಈ ತಮಿಳ್ನಾಡುಗೆ ಪದೇ ಪದೇ ನೀರನ್ನ ಬಿಡುವಂಥ ಒಂದು ಕೆಟ್ಟ ನೀರಿಲ್ಲದೇ ಇದ್ರೂ ಕೂಡ ಕೆಟ್ಟ ಒಂದು ತೀರ್ಪನ್ನು ನೀಡ್ತಾ ಇರುವಂಥ ಈ ಕಾವೇರಿ ನ್ಯಾಯಮಂಡಳಿ ಪದೇ ಪದೇ ಕರ್ನಾಟಕಕ್ಕೆ ಮಾರಕವಾಗುವಂಥ ತೀರ್ಪನ್ನು ನೀಡ್ತಾ ಇರೋದರಿಂದ ಸದ್ಯಕ್ಕೆ ಇರುವಂಥ ಕಾವೇರಿ ನ್ಯಾಯಮಂಡಳಿಯನ್ನು ರದ್ದುಪಡಿಸಿ ಹೊಸದಾಗಿ ರಚಿಸಿ ಅಂತ ಹೇಳಿ ಕೇಂದ್ರ ಸರ್ಕಾರನ ಒತ್ತಾಯಿಸ್ತಾ ಇದ್ದೀವಿ ಮತ್ತೊಂದು ವಿಚಾರ ನಾವು ಏನು ಬ್ರಿಟಿಷರ್ ಕಾಲದಲ್ಲಿ ಆಗಿದ್ದಂಥ ಒಪ್ಪಂದ ಇದೆ ಕಾವೇರಿ ನೀರು ವಿಚಾರದಲ್ಲಿ ಆ ಏನು ಒಪ್ಪಂದ ಆಯಿತು ಅದನ್ನು ಈ ಕೂಡಲೇ ರದ್ದು ಪಡಿಸಲೇಬೇಕು ನಮಗೆ ಶಾಶ್ವತ ಪರಿಹಾರ ಬೇಕು ಅನ್ನುವಂಥ ಮನವಿಯನ್ನು ಕೂಡ ನಾವು ಕೇಂದ್ರ ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ ಈಗ ಏನಿದ್ರು ಕಾಯವಾರ ಮೇಲೆ ರದ್ದುಪಡಿಸಬೇಕು ಹೊಸ ರಚನೆ ಮಾಡಬೇಕು ಮತ್ತು ಅಲ್ಲಿ ಏನು ಒಪ್ಪಂದ ಇದೆ ಆ ಒಪ್ಪಂದನ ಕ್ಯಾನ್ಸಲ್ ಮಾಡಬೇಕು ಇಷ್ಟು ನಮ್ಮ ಮುಂದಿನ ಹೋರಾಟ ಇದೆ ಹಾಗಾಗಿ ಸಮಸ್ತ ಜನರು ನಮ್ಮ ಜೊತೆಗಿದ್ದಾರೆ ನಮ್ಮ ಜೊತೆ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಮೈಸೂರಿನ ಎಲ್ಲ ಸಂಘ ಸಂಸ್ಥೆಯವರು ಅರವತ್ತೈ ಮೂರನೇ ದಿವಸ ನಾವು ಯಶಸ್ವಿಯಾಗಿ ಬಂದನ್ನು ಧರಣಿ ಸತ್ಯಾಗ್ರಹ ಮಾಡಿದ್ದೀವಿ ಯಶಸ್ವಿಗೊಳಿಸಿದ್ವಿ ಯಾರು ಇಲ್ಲಿವರೆಗೆ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಬಂದು ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮೊಬೈಲ್ ನೀಡ್ತಾ ಇದ್ದಾರೆ ಅವರೆಲ್ಲೂ ಕೂಡ ನಾವು ಕನ್ನಡಿಗರ ಪರವಾಗಿ ಕಾವೇರಿ ಕ್ರಿಯಾ ಸಮಿತಿ ಪರವಾಗಿ ಧನ್ಯವಾದಗಳು ಈಗ ನಾವು ಮುಂದೆ ಹೇಳಿದೆ ನಾನು ಇನ್ನು ರಾಜ್ಯ ಸರ್ಕಾರದ ಪರ ಅಂದರೆ ಎಲ್ಲ ಎಲ್ಲ ಸೇರೋದ್ರು ರಾಜ್ಯ ಸರ್ಕಾರ ಇದೆ ಅಂತಂದರೆ ಈ ಸೇರ್ಕೊಳ್ಳುತ್ತೆ ವಿಪಕ್ಷದ ಶಾಸಕರು ಸೇರಿಕೊಳ್ತಾರೆ ಅವರು ಸೇರಿಕೊಳ್ತಾರೆ ಬೇಡದೇ ಬೇರೆ ದಿನ ಹೇಳಿಕೆ ಕೊಟ್ಕೊಂಡು ಕೂತ್ಕೊಳ್ತಾರೆ ಅವರು ಅವ್ರಿಗೆ ನಾವು ಯಾವ ಭಾಷೆ ಮೇಲೆ ಮಾತಾಡಬೇಕು ನಮಗೆ ಗೊತ್ತಿಲ್ಲ ಬೇಡಿದರೆ ವಿಚಾರ ಮಾತಾಡ್ತಾ ಇದ್ದಾರೆ ಡೈಲಿ ಈ ನಾಡಿನ ಕನ್ನಡದ ಭಾಷೆ ಬಗ್ಗೆ ಆಗಿ ಭಾಷೆ ಬಗ್ಗೆ ಅವರು ಇಷ್ಟು ಹೋರಾಟಗಾರರು ಹೋರಾಟ ಮಾಡಿದರೆ ಅವ್ರಿಗೆ ಬೆನ್ ತಟ್ಟುವಂಥ ಕೆಲಸ ಮಾಡ್ತಾ ಇಲ್ಲ ಕಾವೇರಿ ನೀರು ವಿಚಾರವಾಗಿ ಹೋರಾಟ ಮಾಡ್ತಾ ಇರುವಂಥವ್ರಿಗೂ ಕೂಡ ಬಂದು ಮಾತನಾಡಿಸಿ ಅವ್ರಿಗೆ ನಾವು ಇದ್ದೀವಿ ನಿಮ್ಮ ಪರವಾಗಿ ನಾವು ಮಾಡ್ತೀವಿ ಹೋರಾಟ ನಾವು ಕೂಡ ಇದ್ದೀವಿ ಕಾನೂನು ತೊಡಕಿದೆ ಅಂತ ಹೇಳುವಂಥ ಒಂದು ಔದಾರ್ಯತೆ ಇಲ್ಲ ಈ ಸರ್ಕಾರಕ್ಕಾಗ್ಲಿ ವಿಪಕ್ಷಕ್ಕಾಗ್ಲಿ ಮತ್ತು ಶಾಸಕರಿಗಾಗ್ಲಿ ಸಂಸದರಿಗಾಗ್ಲಿ ಹಾವೇರಿ ಕ್ರಿಯಾ ಸಮಿತಿ ಪರವಾಗಿ ನಾವು ಇದನ್ನು ಖಂಡಿತವಾಗಿಯೂ ಖಂಡಿಸ್ತಾ ಇದ್ದೀನಿ ಇವರು ವರ್ತನೆಗೆ ಈ ಬಾರಿ ಏನು ಈ ವಿಚಾರ ಅರ್ಧೋಯ್ತಲ್ಲ ನೀನು ತುಂಬಾ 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 ಅವರ ಬೇಜವಾಬ್ದಾರಿ ಖಂಡನೆ